ಶೇಖರ್ ಲಾಯಿಲ ಸರ್ ಜಾಯ್ನ್ ಆಗಿದ್ದಾರೆ, ನನ್ ಧ್ವನಿ ತಲುಪ್ತಾ ಇದ್ರೆ ಶೇಖರ್ ಸರ್, ನೋಡಿ ಚಿನ್ನಯ್ಯ ಸಾವಿರಾರು ಶವಗಳು ಅಂತ ಹೇಳಿ ಸಮೀರ್ ಹೇಳಿದ್ರು, ಕಡೆಗೆ ನೂರಾರು ಶವಗಳು ಅಂತ ಹೇಳಿ ಚಿನ್ನಯ್ಯ ಅವ್ರ SIT ಮುಂದೆ ಹೇಳಿದ್ರಂತೆ. ಕಡೆಗೆ ಏನ್ ಸಿಕ್ತು ಏನ್ ಸಿಕ್ಕಿಲ್ಲ ನಿಮಗೂ ಗೊತ್ತಿದೆ. ಸುಜಾತ ಭಟ್ ಅದೇನಾಯ್ತು ಗೊತ್ತಿದೆ. ಸಮೀರ್ ವಿಡಿಯೋ ಈಗ ಆತನ ಜೊತೆಲಿ ಯಾರು ಇಲ್ಲವೇ ಇಲ್ವಂತೆ. ಹಿಂಗೆ ಒಂದಾದ ನಂತರದಲ್ಲಿ ಒಂದು, ಇದನ್ನ ನಿಮ್ಮ ಅಪೋಸಿಟ್ ಇರೋರು ಕತೆಗಳು ಅಂತ ಕರೀತಾರೆ. ಹಿಂಗ್ ಒಂದಾದ ನಂತರದಲ್ಲಿ ಒಂದು ಕತೆಗಳು ಫೇಲ್ ಆಗ್ತಾ ಇದ್ದಂಗೆ ಇನ್ನೊಂದು ಹೊಸ ಕತೆ. ಈಗ ಲಾಡ್ಜ್ ನಲ್ಲಿ ಸಿಕ್ಕ UDR, ಲಾಡ್ಜ್ ನಲ್ಲಿ ಸಿಕ್ಕಂತ ಅನಾಥ ಶವಗಳು, ಇದೊಂದು ಹೊಸ ಕತೆ ತಿಮರೋಡಿ ಅವರದು, ಹಿಂಗ ಆರೋಪ ಬರ್ತಾರೆ.
ಈಗ ಇದು ಮತ್ತೊಂದು ಕಥೆ ಅನ್ನುವಂಥದ್ದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಈಗಾಗಲೇ SIT ಗೆ ನಿನ್ನೆ ದೂರು ನೀಡಿದ್ದಾರೆ. ಆ ದೂರನ್ನು ತನಿಖೆ ಮಾಡಿ ಸತ್ಯಾಂಶವನ್ನು ಹೊರತರುವಂತದ್ದು SIT ಕೆಲಸ ಮತ್ತು ಕರ್ತವ್ಯ.
ಹ್ಮ್
ಆ ಕರ್ತವ್ಯವನ್ನು SIT ಮಾಡುತ್ತೆ. ಮಾಡಿದ ನಂತರ ಫೈನಲ್ ಏನ್ ರಿಪೋರ್ಟ್ ಬರುತ್ತೆ, ಅದರ ನಂತರ ಅದು ಸತ್ಯನ ಸುಳ್ಳು ಅಂತ ತೀರ್ಮಾನ ಆಗುವಂಥದ್ದು. ನಾವು ಈಗ ಟಿವಿ ಪರದೆ ಮುಂದೆ ಕೂತ್ಕೊಂಡು ಅದು ಕಟ್ಟುಕತೆ, ಅದು ಸುಳ್ಳು ಅನ್ನುವಂಥದ್ದನ್ನು ವಾದ ಮಾಡ್ಲಿಕ್ಕೆ ಅಥವಾ ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಬರಲ್ಲ.
ಹ್ಮ್ ಅನುಮಾನ ಅಲ್ಲಲ್ಲ, ಅನುಮಾನ ಯಾಕೆ ಬರುತ್ತೆ ಅಂದ್ರೆ
ಸಾವಿರಾರು ಬುರುಡೆ ಏನಾಯ್ತು? ಅದು SIT complaint ಆಗಿದ್ದು ಸಾವಿರಾರು ಬುರುಡೆ ಅದೇನಾಯ್ತು ಒಂದೇ?
ನೋಡಿ, ಅನುಮಾನವನ್ನು ನಿವಾರಣೆ ಮಾಡುವಂತದ್ದಕ್ಕೇನೆ ಈ SIT ರಚನೆ ಆಗಿರುವಂತದ್ದು. ಏನು ಚಿನ್ನಯ್ಯ ಇಲ್ಲಿ ನೂರಾರು ಕೊಲೆಗಳನ್ನು ಮಾಡಿ ಶವಗಳನ್ನು ಅನರ್ಥವಾಗಿ ಸಂಸ್ಕರಣೆ ಮಾಡಲಾಗಿದೆ ಅನ್ನುವಂಥದ್ದನ್ನು ಏನು ಹೇಳಿದ್ರು, ಅದಕ್ಕೆ ಸಂಬಂಧಪಟ್ಟೆ ಸತ್ಯಾಂಶವನ್ನು ಹೊರತೆಗೆಯಬೇಕಾಗಿ ರಾಜ್ಯ ಸರ್ಕಾರ SIT ಅನ್ನು ರಚನೆ ಮಾಡಿರುವಂತದ್ದು.
ಹ್ಮ್ ಹ್ಮ್ ಸರಿ ಸರ್, ಬಟ್ ಅನುಮಾನ ನಾನು ಯಾಕೆ ಅನುಮಾನ ಅನ್ನೋ ಪದ ಬಳಸ್ತೆ ಅಂದ್ರೆ ನೋಡಿ, ತಿಮರೋಡಿ ಅವರು ನಿನ್ನೆ ಮಧ್ಯರಾತ್ರಿ ಹೋಗ್ಬಿಟ್ಟು ಈ 4 ಅನಾಥ ಶವಗಳ ಬಗ್ಗೆ ಅನುಮಾನ ಇದೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತಾರೆ. ಮಟ್ಟಣ್ಣನವರವರು ಕೂಡ ಈ SIT ರಚನೆ ಆಗಿ ಒಂದು ತಿಂಗಳಾದ ನಂತರದಲ್ಲಿ 400 ಪುಟಗಳ ಡಾಕ್ಯುಮೆಂಟ್ ಇಟ್ಕೊಂಡು ಹೋಗ್ತಾರೆ. ಹೋಗ್ಬಾರ್ದು ಅನ್ನೋ ಆಕ್ಷೇಪಣೆ ಅಲ್ಲ, ಬಟ್ SIT form ಆದಾಗ ಅಲ್ಲಲ್ಲ ಸರ್, ನನ್ನ ಪ್ರಶ್ನೆ ಪೂರ್ತಿ ಕೇಳಿಸ್ಕೊಂಬಿಡಿ, ಪ್ರಶ್ನೆ ಕೇಳಿಸ್ಕೊಳ್ಳಿ ಸರ್, ಪ್ರಶ್ನೆ ಕೇಳಿಸ್ಕೊಳ್ಳಿ ಸರ್, ಶೇಖರ್ ಸರ್.
ಅಲ್ಲ ನೋಡಿ, ಅಲ್ಲ ನೋಡಿ, 13 ವರ್ಷದ ಹಿಂದಿನ ಘಟನೆಗೆ ಸಂಬಂಧ ಒಂದ್ ನಿಮಿಷ
ಅಲ್ಲಲ್ಲ, ಪ್ರಶ್ನೆ ಏನು ಅಂತಂದ್ರೆ ದಾಖಲೆಗಳು ಇದ್ದಿದ್ದೇ ನಿಜ ಆದ್ರೆ, ಸಾಕ್ಷ್ಯಗಳು ಇದ್ದಿದ್ದೇ ನಿಜವಾದ್ರೆ ತಡ ಮಾಡ್ತಿರೋದು ಯಾಕೆ? ತಮ್ಮ ಬಳಿ ಇರುವ ಸಾಕ್ಷ್ಯಗಳನ್ನ ವಾಲಂಟಿಯರ್ ಆಗಿ ಇವಾಗ ಹೆಂಗ್ ಹೋಗ್ತಿದಾರೋ ಅವಾಗ್ಲೇ ಯಾಕೆ ಹೋಗ್ತಿಲ್ಲ?
ವಾಲಂಟ್ರಿ.
ಅದು ಪೇಮೆಂಟ್ ಬಂದಂಗೆ ಬಂದಂಗೆ ಮಾಡ್ತಾರಲ್ವಾ ಶೇಖರ್
ಪ್ರಶ್ನೆ ಕೇಳ್ತಾರೆ ನಿಮ್ಮನ್ನ.
ಒಂದ್ ನಿಮಿಷ ನೋಡಿ, 13 ವರ್ಷದ ಹಿಂದಿನ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ 13 ವರ್ಷ ಕಳೆದು ಅವನು ಯಾವ ಸ್ನೇಹಮಯಿ ಕೃಷ್ಣ ಅಂತ ಅನ್ನುವ ಅವನು ಬಂದು 13 ವರ್ಷದ ನಂತರ ಸೌಜನ್ಯ ಮಾವ
ಅವರೇ?
ಅಲ್ರಿ, ಅವನ್ ಯಾವನು ಅಂತ ಯಾಕೆ ಹೇಳ್ತೀರಾ?
Vittal Gowda ಮೇಲೆ ದೂರು ಕೊಡ್ಬೋದು
ಸ್ವಲ್ಪ ಅಲ್ಲೂ
ಅಲ್ಲಲ್ಲ
ಅವನ್ ಯಾವನು ಅಂತ ನಿಮ್ಗೆ
ಅನ್ನುವಂಥದ್ದು SIT
ನಾಲ್ಗೆ ನಾಲ್ಗೆ ಬಿಗಿ ಹಿಡ್ಕೊಂಡು ಮಾತಾಡಿ.
ಯಾಕೆ ಉರಿತಾ ಇದೆಯಾ?
ರಚನೆ ಆಗಿ ಒಂದು
ನಾಲ್ಗೆ ಇದೆಯಲ್ಲ
ಏ, ನಿಮ್ ತರಣ ಸ್ನೇಹಮಯಿ
ತಿಂಗಳಾಗಿ ಮಹೇಶ್ ಶೆಟ್ಟಿ ಯಾಕೆ ದೂರು ಕೊಡಬಾರ್ದು?
ಸ್ವಾಮಿ, ನಾಲ್ಗೆ ನಾಲ್ಗೆ ಬಿಗಿ ಇರ್ಲಿ,
ಹೋರಾಟಗಾರ,
ದೂರು ಕೊಡುವುದನ್ನು
ಲಾಯ್ಲಾ ಸರ್,
ಅವನ್ ಯಾವನು ಅಂತ ಯಾಕೆ ಹೇಳ್ತೀರಾ?
ನಾಲ್ಗೆ ನಾಲ್ಗೆ ಬಿಗಿ ಇರ್ಲಿ ಹಿಂದೆ.
ಕರ್ತವ್ಯ, ಅದನ್ನು ತನಿಖೆ ಮಾಡುವುದು SIT ಕರ್ತವ್ಯ, ಗೊತ್ತಾಯ್ತಲ್ವಾ?
ಸ್ನೇಹಮಯಿ ಕೃಷ್ಣ ಅವರನ್ನು ಕೂಡ ನಾವು ಪ್ರಶ್ನೆ ಮಾಡಿದೀವಿ ಸರ್. ಇವತ್ ಮಧ್ಯಾಹ್ನ 3:30 ನೀವು ನೋಡಿಲ್ಲ ಅನ್ಸುತ್ತೆ, ಅರ್ಧ ಗಂಟೆ ಪ್ರಶ್ನೆ ಮಾಡಿದೀವಿ.
ಶೇಖರ್ ಅವರೇ, ನಾಲ್ಗೆ ನಾಲ್ಗೆ ಬಿಗಿ ಇರ್ಲಿ ಮಾತಾಡ್ಬೇಕಾರೆ,
ನೀವು ಭಾಷೆ ಬಗ್ಗೆ ಗಮನ ಕೊಟ್ಟು ಮಾತಾಡಿ ಶೇಖರ್ ಲಾಯ್ಲಾ ಸರ್.
ಏನು ಊರಲ್ಲಿದ್ದವರಿಗೆಲ್ಲ ಕೇಸ್ ಹಾಕೊಂಡು ತಿರ್ತಾರ ಅಲ್ಲಿ, ಅವ್ನು ಹಂಗ ಹೇಳ್ದ ಇವ್ನು ಹಿಂಗ್ ಬೇರೆ ಮಾಡ್ದ ಅಂತ ಹೇಳ್ಕೊಂಡು ಕೇಸ್ ಹಾಕ್ತೀರಾ?
ಸ್ನೇಹಮಯಿ ಕೃಷ್ಣ ಅವರಿಗೆ ನಿಮಗ್ ಕೇಳದಕ್ಕಿಂತ ಜಾಸ್ತಿ ಪ್ರಶ್ನೆ ಕೇಳಿದೀವಿ ನಾವು.
ಅವನ ಯಾವನ ಶೇಖರ ಇಲ್ಲ ಅಂತೀರಾ? ಇವನು ಸ್ನೇಹಮಯಿ ಕೃಷ್ಣ
ನಾಲ್ಗೆ ಬಿಗಿ ಇರ್ಲಿ, ಮರ್ಯಾದೆ ಕೊಟ್ಟು ಮಾತಾಡಿ.
ಏನೇನ್ ಹೇಳಿ?
ನಿಮಗ್ ಮರ್ಯಾದೆ ಬೇಕು ಅಂದ್ರೆ
ಊರಲ್ಲಿರೋರಿಗೆಲ್ಲ ಕೇಸ್ ಹಾಕ್ತೀರಾ? ಅವನವನ ಸ್ನೇಹಮಯಿ ಕೃಷ್ಣ ಹೆಂಗ್ ಹಾಕ್ತಾನೆ?
ಏನ್ ನೋಡ್ರಿ ವಸಂತ ಗಿಳಿಯಾರ್ ಅವರೇ, ನಮ್ಗೆ ಮಾತಾಡ್ಲಿಕ್ಕೆ ಬಿಡಿ.
ರೇ ಮುಚ್ಕೊಂಡಿರ್ರಿ ನೀವು, ನಿಮ್ಮನ್ನ ನೋಡಿದೀವಿ ನಾವು.
ನೀವು ಒಬ್ಬರೇ ಮಾತಾಡೋದಲ್ಲ, ನೀವು ಪ್ರತಿ ಸಾರಿನೂ ನಾವು ಮಾತಾಡುವಾಗ
ಗಿಳಿಯಾರ್ ಅವರೇ, ನಿಮ್ ಭಾಷೆ ಬಗ್ಗೆ ಗಮನ ಕೊಡ್ರಿ, ಭಾಷೆ ಬಗ್ಗೆ ಗಮನ ಕೊಡ್ರಿ ನೀವು.
ಆರಾಮದಿಂದ ಆರಂಭ
ನೀವು ಅಡ್ಡ ಹಾಕಿ ಬರೋದು.
ಇದು ಲೋಕಲ್ ಫೈಟ್, ಲೋಕಲ್ ಫೈಟ್.
ಮಾತಾಡ್ಲಿಕ್ಕೆ ನಮ್ಗೂ ಕೂಡ ಅವಕಾಶ ಕೊಡಿ, ನಾವು ಕೂಡ ಮಾತಾಡ್ಲಿಕ್ಕೆ ಗೊತ್ತಿದೆ.
ಆಯ್ತು ಶೇಖರ್ ಅವರೇ, ನಿಮ್ಗೆ ಪ್ರಶ್ನೆ ಕೇಳಿದ್.
ನೀವು ಒಬ್ಬರೇ ಮಾತಾಡಿದ್ರೆ ನಾನು ಹೇಳಿದ್ದೇನೆ, ನೀವು ವಸಂತ ಗಿಳಿಯರ್ ಅಥವಾ ಬೇರೆ ಯಾರು ಅಡ್ಡಿ ಮಾತು ನೀವು
ಇವಾಗ ಪ್ರಶ್ನೆಗೆ ಉತ್ತರ ಬೇಕಪ್ಪ. ನೀವಿಬ್ರು ವೈಯಕ್ತಿಕವಾಗಿ ಜಗಳ ಆಡೋಂಗಿದ್ರೆ ಪ್ರೋಗ್ರಾಮ್ ಆಯ್ತು. ಶೇಖರ್ ಸರ್, ನನ್ಗೆ ಬ್ರೇಕ್
ಅಲ್ಲ ರೀ,
ಪರವಾಗಿಲ್ಲ
ಹೋಗ್ಬೇಕು. ಬ್ರೇಕ್ ಇಂದ ಬಂದ್ಮೇಲೆ
ಸ್ನೇಹಮಯಿ
ನಿಮ್ಮನ್ನ ಕೃಷ್ಣ,
ನಿಮ್ಗೇನೆ ಪ್ರಶ್ನೆ.
ಕೃಷ್ಣ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ.
ನಮಗೆ ತೊಂದರೆ ಕೊಡುದು
ಬ್ರೇಕ್ ಆದ್ಮೇಲೆ ಇಲ್ಲ, ನಾನ್ ಬ್ರೇಕ್ ಹೋಗ್ಬೇಕು ಗಿಳಿಯಾರ್ ಅವರೇ.
ಸ್ನೇಹಮಯಿ ಕೃಷ್ಣ ನಿಮ್ಮ ಮೇಲೆ ನೀವು ಅತ್ಯಾಚಾರ ಮಾಡಿದ್ರಂತ ಹೇಳಿ ಕಂಪ್ಲೇಂಟ್ ಕೊಟ್ರ?
ಒಂದ್ ನಿಮಿಷ, ಒಂದ್ ನಿಮಿಷ.
ಯಾಕೆ ಕೊಡಬಾರ್ದು?
ನೀವು ಅತ್ಯಾಚಾರ ಮಾಡಿದ್ರೆ ಕಂಪ್ಲೇಂಟ್ ಕೊಟ್ರ?
ಆಯ್ತು, ಒಂದ್ ಬ್ರೇಕ್ ಹೋಗ್ ಬನ್ನಿ, ಬ್ರೇಕ್ ಹೋಗ್ ಬನ್ನಿ. ಅದಾದ್ಮೇಲೆ ಶೇಖರ್ ಲಾಯಿಲ ದಾಖಲೆ ಇದ್ದವರು ಹಂತ ಹಂತವಾಗಿ ತಗೊಂಡು ಹೋಗಿ ಕಂಪ್ಲೇಂಟ್ ಕೊಡ್ತಿರೋದು ಯಾಕೆ? ಒಂದಾದ ಮೇಲೆ ಒಂದು ಅನ್ನೋ ರೀತಿಯಲ್ಲಿ ಕೊಡ್ತಿರೋದು ಯಾಕೆ? ಇದರಿಂದಾನೇ ವಸಂತ್ ಗಿಳಿಯಾರ್ ಥರದವ್ರಿಗೆ ಅನುಮಾನ ಬರುತ್ತೆ, SIT ತನಿಖೆ ವಿಳಂಬ ಆಗ್ತಾ ಇದೆ, ನಿಧಾನ ಆಗ್ತಾ ಇದೆ, ಈ ರೀತಿ ಅನುಮಾನ ಬರುತ್ತೆ. ಶೇಖರ್ ಲಾಯಿಲ ಸರ್.
ಹೌದು, ಈಗ ಬಾಕಿಯವರು ಕೊಡ್ಬೋದು ಅಂತ ಹೇಳಿದ್ರೆ ಈಗ SI ತನಿಖೆ ನಡೀತಾ ಇದೆ ಅಲ್ವಾ?
ಹ್ಮ್
ಅವ್ರಿಗೆ ಯಾವ ತಪ್ಪು ಕೂಡ ಕೊಡ್ಬೋದು. ಈಗ ನಾಳೆ ಒಬ್ರು ಬಂದು ಕೊಡ್ತಾರೆ, ಇನ್ನೊಬ್ರು ನಾಡಿದ್ದು ಕೊಡ್ತಾರೆ, ಅದು ತಪ್ಪಂತ ಹೇಳಲಿಕ್ಕೆ ಆಗುತ್ತಾ?
ಹ್ಮ್
SIT ಬಹಳ ಸ್ಪಷ್ಟವಾಗಿ ಹೇಳಿದೆ,
ಹಂಗೆ ಕೊಡ್ತಾರೆ ಹೋಗ್ತಾ ಇರಿ ಹಾಗಾದ್ರೆ.
ಹ್ಮ್
ಏನಾದ್ರೂ ನಿಮ್ದು ದೂರ ಇದ್ರೆ ಕೊಡಿ, ನಾವು ತನಿಖೆ ನಡೆಸ್ತೇವೆ ಅಂತ.
ನಿಮ್ಮ ವಾಯ್ಸ್, ನಿಮ್ಮ ಆಡಿಯೋ ಸರಿಯಾಗಿ ತಲುಪ್ತಾ ಇಲ್ಲ, ಅದೊಂಚೂರು ಸರಿ ಮಾಡ್ಕೊಳ್ಬೋದಾ ನೋಡಿ ಸರ್.
ಆದ್ರಿಂದ ದೂರು ಕೊಟ್ಟಿದ್ದಾರೆ, ತನಿಖೆ ಮಾಡುವಂತದ್ದು SIT.
Chandrashekhar ಅವರು ಉತ್ತರ ಕೊಡಿ.
ನೋಡಿ, ಅದು ನಾನೇ ಉತ್ತರ ಹೇಳ್ತೀನಿ. ಯಾಕೆ ದಿನಕ್ಕೆ ಒಂದೊಂದು ಇದ್ ಕೊಡ್ತಾರೆ ಅಂತ ಹೇಳಿದ್ರೆ ಹೆಂಗೆ ಪೇಮೆಂಟ್ ರಿಲೀಸ್ ಆಗುತ್ತಲ್ಲ ಅವ್ರಿಗೆ, ಆ ಪೇಮೆಂಟ್ ಬಂದಂಗೆ ಬಂದಂಗೆ ಒಂದೊಂದು ಹೊಸ ಹೊಸ ಕಂಪ್ಲೇಂಟ್ ರಿಲೀಸ್ ಆಗ್ತವೆ, ಹೊಸ ವಿಡಿಯೋಗಳು ರಿಲೀಸ್ ಆಗ್ತವೆ. ಇವತ್ತು
ನಿಮ್ಮ ಹತ್ರ ಸರ್
ಹಂಗಾದ್ರೆ
ರಾತ್ರಿ ಮಟ್ಟಣ್ಣನ ಬರ್ದು ಒಂದು ರಿಲೀಸ್ ಆಗುತ್ತೆ.
ಇದೆಯಾ ಅಂತ ಕೇಳ್ತಾರೆ ಸರ್.
ನೋಡಿ, ಈ
ಸ್ನೇಹಮಯಿ
ನಿಮ್ಗೆ ಯಾಕೆ ಅಷ್ಟೊಂದು ಉರಿಯುತ್ತೆ?
ರೀತಿ ಅಸಂಬದ್ಧವಾದ
ಕೃಷ್ಣ ನೀವಲ್ಲ ರೀ,
ನಿಮ್ಗೆ ಯಾಕೆ ಕಾಂಗ್ರೆಸ್ ಅವ್ರಿಗೆ ಯಾಕೆ
ಸರ್, ನೀವು ಭಾಷೆ
ಬಾಯಿ ಸರಿಯಾಗಿ ಮಾತಾಡ್ರಿ.
ಅಷ್ಟೊಂದು ಉರಿತಾ ಇದೆ?
ಬಗ್ಗೆ ಗಮನ ಕೊಡಿ ಸರ್.
ನಿಮ್ಗೇನು ಉರಿಯುತ್ರಿ?
ಅದೇನ್ ಉರಿಯೋದು ನಮ್ಗೆ ಯಾಕೆ
ಭಾಷೆ ಭಾಷೆ
ಹಾ ಆಯ್ತು ನೋಡಿ,
ಅಲ್ಲ, ಬಾಯಿ ಬಂದಾಗ
ಭಾಷೆ
ನನಗೆ ಮಾತಾಡಕ್ಕೆ ಬಿಡೋಣ.
ಯಾರ ಮೇಲೆ ಬೇಕಾದ್ರೂ
This is the
ನೀವು ಒಂದು
ಆರೋಪ ಮಾಡ್ಬೋದು
problem.
ಕೊಟ್ಟಿದ್ದೀರಾ ಸೌಜನ್ಯ ಹೋರಾಟಕ್ಕೆ
Okay fine.
ಅಲ್ಲ.
ನೋಡಿ,
ಸಂಬಂಧಪಟ್ಟು.
ಹಾಗಾದ್ರೆ ಸ್ನೇಹಮಯಿ
ಈಗಲ್ಲ
ಆಯ್ತು ಆಯ್ತು ಶೇಖರ್ ಅವರೇ, ನನ್ ಸಮಯ
ಕೃಷ್ಣಗೂ ಪೇಮೆಂಟ್ ಬರುತ್ತಾ?
ಮಾತಾಡಬೇಡಿ, ಗೊತ್ತಾಯ್ತಲ್ವಾ?
ನೀವು
ಆಯ್ತು, ಆಯ್ತು, ಸಮಾಧಾನ.
ಹಣ ಬಂದಾಗ ಅವರು
ಯಾರಾದ್ರೂ ದೂರ್ ಕೊಡ್ತಾರೆ ಅಂದ್ರೆ ಪೇಮೆಂಟ್ ಕೊಡ್ತಾರೆ
ಹಾ ಆಯ್ತಲ್ಲ.
ಒಳ್ಳೆ ಸೌಜನ್ಯ
ನೋಡಿ,
ಅಂದ್ರೆ ಯಾರು
ಕೊಡ್ತಾರೆ ಅಂತ.
ಈ vittal gowda ಬರ್ತಾರಲ್ಲ,
ಪೇಮೆಂಟ್ ಕೊಡ್ತಾರೆ?
ನಮಗೆ ಕೂಡ ಮಾತಾಡ್ಲಿಕ್ಕೆ ಗೊತ್ತಿದೆ, ನೀವು ಒಬ್ಬರೇ ಮಾತಾಡೋದಲ್ಲ.
ಈ vittal gowda ತಡ್ಕೊಳ್ರಿ, ಬಡ್ಕೋಬೇಡ್ರಿ, ನಿಮ್ ಟೈಮಲ್ಲಿ ಮಾತಾಡಲ್ಲ, ಈಗ ಮಾತಾಡ್ತೀರಾ, ತಡ್ಕೊಳ್ಳಿ ಒಂದ್ ನಿಮಿಷ.
ಸರ್, ನಿಮ್ ವಾಯ್ಸ್ ಸರಿಯಾಗಿ
ಮತ್ತೆ
ಹಾ ತಡ್ಕೊಳ್ಳಿ, ಮ್ಯೂಟ್ ಮಾಡ್ರಿ ಅವ್ರದ್ದು,
ಬರ್ತಿಲ್ಲ ಶೇಖರ್ ಸರ್, ಅದನ್ನ ಚೆಕ್ ಮಾಡ್ಕೊಳ್ಳಿ.
ವಿಡಿಯೋ ಮಾಡ್ತಾರೆ ಅಂತ
ತಡ್ಕೊಳ್ಳಿ ಒಂದ್ ನಿಮಿಷ.
ನಿಮ್ ವಾಯ್ಸ್ ಸರಿಯಾಗಿ ಬರ್ತಿಲ್ಲ, ಚೆಕ್ ಮಾಡ್ಕೊಳ್ಳಿ.
ಹೇಳ್ತೀರಲ್ಲ, ಯಾವ ನಾಲಿಗೆ ಇಟ್ಕೊಂಡು ಹೇಳ್ತೀರಿ?
ನೀವು ಮುಂದುವರ್ಸಿ.
ಹಾ ಇವರು vittal gowda ಮಹಜರ್ಗೆ ಅಂತ ಅವ್ರನ್ನ ಕರ್ಕೊಂಡು ಹೋಗೋದು ಏನಕ್ಕೆ ಮಹಜರ್ಗೆ ಅಂತೇಳಿ ಚಿನ್ನಯ್ಯ ಹೇಳ್ತಾನೆ, ಬೂಡೆ ತಂದ್ಕೊಟ್ಟಿದ್ದು ಇವರೇ ಅಂತೇಳಿ.
ಯಾವ
ಅಂದ್ರೆ ಬೂಡೆ ಎತ್ಕೊಂಡ್ ಬಂದಿದ್ದು ಇವರೇ ಅಂತ ಆಯ್ತು. ಇವ್ರು ಮಹಜರ್ಗೆ ಹೋಗ್ತಾರೆ. ಮಹಜರ್ಗೆ ಹೋಗ್ಬೇಕಾದ್ರೆ SIT ಅಧಿಕಾರಿಗಳೆಲ್ಲ ಇರ್ತಾರೆ. ಅವ್ರಿಗೆ ಯಾರಿಗೂ ಇಲ್ಲಿ ಬಿದ್ದಿರೋ ಏನು ರಾಶಿಗಳು ಕಾಣಿಸಲ್ಲ, ಹೆಣ ರಾಶಿ ಕಾಣಿಸಲ್ಲ, ಬೂಡೆ ರಾಶಿ ಕಾಣಿಸಲ್ಲ. ಅದಕ್ಕೆ ಮುಂಚೆ ಚಿನ್ನಯ್ಯ ಹೋದಾಗ ಇದು ಏನು ಪಾಯಿಂಟ್ ನಂಬರ್ 11, ಅದ್ರಲ್ಲಿ ABC ಅಂತ ಮಾರ್ಕ್ ಮಾಡಿರ್ತಾರೆ. ಆವಾಗ ತಹಸೀಲ್ದಾರ್ ಹೋಗಿರ್ತಾರೆ, ಮೀಡಿಯಾ ಹೋಗಿರ್ತಾರೆ, ಎಲ್ಲರೂ ಹೋಗಿರ್ತಾರೆ, ಅವ್ರಿಗೆ ಯಾರಿಗೂ ಇದು ಕಾಣಿಸಲ್ಲ. ಇವತ್ತು ಮಾತ್ರ ಇದ್ದಕ್ಕಿದ್ದಂಗೆ ವಿಠಲ್ ಗೌಡನಿಗೆ ಕಾಣಿಸುತ್ತೆ ಅಂದ್ರೆ ಅಲ್ಲಿ ತಂದಾಕಿರೋದು ವಿಠಲ್ ಗೌಡನ. ಆಮೇಲೆ ಮಗುವಿನ ಮೂಳೆ ಅಂತಾರೆ. ಹೆಂಗ್ರಿ ಗೊತ್ತಾಯ್ತು ಇವ್ರಿಗೆ ಮಗುವಿನ ಮೂಳೆ ಅಂತ? ಹೆಂಗ್ ಗೊತ್ತಾಯ್ತು ಇವ್ರಿಗೆ ಮಗುವಿನ ಮೂಳೆ? ಅದಾದ್ಮೇಲೆ ವಾಮಾಚಾರ
ಫಾರೆನ್ಸಿಕ್ ಡಾಕ್ಟರ್
ಅಲ್ಲ, ಈಗ ವಿಠಲ್ ಗೌಡರ ಏನು ಹೇಳಿಕೆ ಇದೆ ಅದ್ರ ಬಗ್ಗೆ ಕೂಡ SIT ತನಿಖೆ ಮಾಡ್ಲಿ.
ಮಾಡ್ತಾರೆ ಅಂತಾರೆ. ಹೆಂಗ್ರಿ ಗೊತ್ತಾಯ್ತು ವಾಮಾಚಾರ ಮಾಡ್ತಾರೆ ಅಂತಾರೆ? ಹಂಗಾರೆ ವಾಮಾಚಾರ ಮಾಡ್ಸಿದ್ ಇವ್ರೇನಾ? ನೋಡಿ, ಇವತ್ತು ಸೌಜನ್ಯನ ಕೊಲೆ ವಿಚಾರದಲ್ಲೂ ವಿಠಲ್ ಗೌಡ್ರ ಮೇಲೆ ಅನುಮಾನ ಇದೆ.
SIT ಅಧಿಕಾರಿ ನಡೆಯುತ್ತಲ್ವಾ? ಈಗ ವಿಠಲ್ ಗೌಡರು
ಸೊ ಅದಕ್ಕೆ ಕಂಪ್ಲೇಂಟ್ ಆಗಿದೆ ಆ ರೀತಿಯಲ್ಲಿ. ಅದ್ರ ಅರ್ಥ ಏನಂತ ಹೇಳಿದ್ರೆ, ಈ vittal gowda SIT ಒಳಗಡೆ ಏನ್ ಇಂಟೀರಿಯಂ ಆಗಿ ಸಸ್ಪೆನ್ಷನ್ ನಡಿಬೇಕು ಅದ್ರ ತಂದು ಆಚೆ ಕಡೆಗೆ ಹೇಳ್ತಾನೆ. SI ಬಾಯೇ ಬಿಡೋದಿಲ್ಲ, ಬಾಯೇ ಬಿಡೋದಿಲ್ಲ ರೀ. ನೋಡಿ, ಯಾವ್ದಾದ್ರು ಒಂದು ಕೊಲೆ ಆದ್ರೆ ಕೊಲೆಗಾರ ಜಾಸ್ತಿ ಅಪರಾಧಿಯ ಅಥವಾ ಸುಪಾರಿ ಕೊಟ್ಟವ್ರು ಜಾಸ್ತಿ ಅಪರಾಧಿಯ?
ಆಯ್ತು
ಆಕ್ಚುಲಿ ಸುಪಾರಿ ಕೊಟ್ಟವ್ರು ಜಾಸ್ತಿ ಅಪರಾಧಿ. ದರ್ಶನ್ ಅವರ ಕೇಸು ನೋಡ್ಕೊಂಬನ್ನಿ. A1 ಯಾರು? ಪವಿತ್ರ ಗೌಡ ಅವರು. ಅವ್ರೇನ್ ಕೊಲೆ ಮಾಡಿಲ್ಲ, ಆದ್ರೆ ಸಂಚು ಮಾಡಿದ್ರು ಅಂತೇಳಿ. ಇವತ್ತು ಷಡ್ಯಂತ್ರ ಬಯಲಾಗಿದೆ.
ಅಂತ ಆರೋಪ ಇದೆ ಸರ್, ಪ್ರೂವ್ ಇಲ್ಲ.
ಒಂದ್ ನಿಮಿಷ, ಸಂಚು ಮಾಡಿರೋದು ಯಾರು?
ದರ್ಶನ್ ಅಭಿಮಾನಿಗಳು ನಿಮಗೂ ಬೈತಾರೆ ಆಮೇಲೆ.
ಈ ಸಂಚು ಚಿನ್ನಯ್ಯ ಅಲ್ಲ, ಇದ್ರ ಮೈನ್ ಕಲ್ಪ್ರಿಟ್. ಚಿನ್ನಯ್ಯನ ಕರ್ಕೊಂಬಂದು ಅವ್ರಿಗೆ ಪೂರ್ತಿ ಆಪರೇಟ್ ಮಾಡಿದ್ರಲ್ಲ, ಇದೇ ತಿಮರೋಡಿ, ಇದೇ ಮಟ್ಟಣ್ಣನವರು ಸಂಚಿನ ಭಾಗ ಆಗಿದೆ. ಇಲ್ಲಿವರೆಗೂ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಕಣ್ರಿ. ಅವ್ರನ್ನ ಆರಾಮಾಗಿ ಆಚೆ ಕಡೆ ಸುತ್ತಾರೆ. SIT ಒಳಗಡೆ ಏನಾಗುತ್ತೆ ಅಂತೇಳಿ ಆಚೆ ಕಡೆಗೆ ಬಂದು ಹೇಳ್ತಾರೆ. SIT ಇವ್ರನ್ನ ಕಂಟ್ರೋಲ್ ಮಾಡಲ್ಲ, vittal gowda ನ ಕಂಟ್ರೋಲ್ ಮಾಡಲ್ಲ. vittal gowda ಬರ್ತಾನೆ, ಮಹಾಜರ್ ಟೈಮ್ ಅದು ಇದು ಅಂತ ಹೇಳ್ತಾನೆ.
ಆಯ್ತು,
ಅಟ್ಲೀಸ್ಟ್ SIT ಇದನ್ನ ಗೌಪ್ಯವಾಗಿಡ್ಬೇಕು ಅಂತ ಹೇಳೋದೇ ಇಲ್ಲ ಅವ್ರಿಗೆ.
ಸರಿ ಸರ್, ನಾನು ಇನ್ನೊಂದು
ಆಚೆ ಕಡೆಗೆ ಬಂದು ವಿಡಿಯೋನು ಮಾಡ್ತಾನೆ ಅದನ್ನ. ಮಟ್ಟಣ್ಣನವರು ಆಚೆ ಕಡೆಗೆ ಮೈನ್ ಕಾನ್ಸ್ಪಿರೇಟರ್ ಅಂತೇಳಿ ಜಯಂತ ಹೇಳಿದರೆ ಇಲ್ಲಿವರೆಗೂ ಮಟ್ಟಣ್ಣನ ಒಳಗಡೆ ಕೂಚಿಲ್ಲ. ತಿಮರೋಡಿ ಓಡಾಡ್ತಾರೆ, ತಗೊಂಡು ಕಂಪ್ಲೇಂಟ್ ಕೊಡ್ತಾರೆ, ವಿಡಿಯೋ ಮಾಡ್ತಾರೆ. ಮಟ್ಟಣ್ಣನವರು ಓಡಾಡ್ತಾರೆ, ವಿಡಿಯೋ ಮಾಡ್ತಾರೆ. ಇವ್ರು ಸಮೀರ ಆಗ್ಲಿ ಇನ್ನೊಂದು ವಿಡಿಯೋ ಬಿಟ್ಟವ್ರೆ. ಇವತ್ತು ನೈಟ್ ಇನ್ನೊಬ್ರು ಮಟ್ಟಣ್ಣನವರು ಇನ್ನೊಂದು ವಿಡಿಯೋ ಬಿಡ್ತಾರೆ. ಈ ರೀತಿ ಈ ತುತ್ತು SIT ಹಾಸ್ಯಾಸ್ಪದ ಯಾಕಾಗಿದೆ ಅಥವಾ ಕಾಂಗ್ರೆಸ್ನ ಕಾನ್ಸ್ಪಿರಸಿ ಇದ್ರೊಳಗಡೆ ಕಾಣ್ತಾ ಇದೆ ಅಂತ ಹೇಳಿದ್ರೆ ಈ ನಾಲ್ಕೈದು ಜನದ ಬಿಹೇವಿಯರ್.
ಇಲ್ಲಿ ಇನ್ನೊಂದು ಅನುಮಾನ ನಿಮಗೆ, ನೀವು ಬಿಜೆಪಿ ಅವರಾಗಿರೋದ್ರಿಂದ ನಿಮಗೆ ಕಾಂಗ್ರೆಸ್ನ ಷಡ್ಯಂತ್ರ ಅನ್ಸುತ್ತೆ, ಬಟ್ ಈ ವಿಡಿಯೋಗಳು ಬ್ಯಾಕ್ ಟು ಬ್ಯಾಕ್ ಬರ್ತಿರೋದ್ರಿಂದ ಮತ್ತೊಂದು ಅನುಮಾನ, ಸೂರ್ಯ ಮುಕುಂದ ಅವ್ರು ಉತ್ತರ ಕೊಡ್ಲಿ. ಈ ವಿಡಿಯೋಗಳನ್ನ ಬಿಟ್ಟು ನಮ್ಮನ್ ಎಲ್ರೂ ಕೂಡ ಸಪೋರ್ಟ್ ಮಾಡ್ತಿದ್ದವ್ರು ಕೈ ಬಿಟ್ಬಿಟ್ಟಿದ್ದಾರೆ, ನಮ್ಮ ಜೊತೆಯಲ್ಲಿದ್ದವರೆಲ್ಲಾರು ಇವಾಗ ದೂರ ಆಗಿದ್ದಾರೆ, ನಮಗ್ ಮನೇನೂ ಸಿಗ್ತಾ ಇಲ್ಲ, ತಾಯಿ ಜೊತೆಯಲ್ಲಿ ನಾನ್ ಬೀದಿಲ್ ಸುತ್ತಾ ಇದ್ದೀನಿ, ಹಿಂಗ್ ಹೇಳೋ ಮೂಲಕ ಸಿಂಪತಿ ಗೇಮ್ ಏನಾದ್ರೂ ಪ್ರಾರಂಭ ಮಾಡ್ಬಿಟ್ರಾ?
ಲೈಕ್ಗಳು ಕ್ರಿಯೇಟ್, ಸಿಂಪತಿ ಕ್ರಿಯೇಟ್.
ನನಗೆ ಅನುಮಾನ ಇದೆ. ಅವ್ರಿಗೇನ್ ಅನ್ಸತ್ತೆ, ವಕೀಲರಾಗ ಏನ್ ಅನ್ಸತ್ತೆ, ಸೂರ್ಯ ಮುಕುಂದ ಅವ್ರು ಉತ್ತರ ಕೊಡ್ಲಿ. ಅದಾದ್ಮೇಲೆ ಗಿಳಿಯಾರವ್ರೆ, ಬ್ರೇಕ್ ಇಂದ ಬಂದ ನಂತರದಲ್ಲಿ ಹಿಂದೆನೆ ಪರಿಚಿತನಿದ್ದ ಚಿನ್ನಯ್ಯ ಅವರು ಸೌಜನ್ಯ ವಿಚಾರವನ್ನ ಅಷ್ಟು ಕ್ಲೋಸ್ ಇದ್ದ ವಿಠಲ್ ಗೌಡ್ರಿಗೆ ಯಾಕೆ ಹೇಳಿರ್ಲಿಲ್ಲ? ಈ SIT ರಚನೆಯಾಗಿ ಆತ ಮಾಸ್